ಸತತವಾಗಿ ಸುಮಾರು ಈಗ 11 ವರ್ಷಗಳಿಂದ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಶುರು ಮಾಡಿದ್ದು ಅಂತ ನೋಡಿದ್ರೆ 1999ರಲ್ಲಿ ಆಗ ನಾನು ಮುಖ್ಯಮಂತ್ರಿ ಚಂದ್ರು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ. ಸೊ ಅವರು ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಸುಷ್ಮಾ ಸ್ವರಾಜ್ ಮತ್ತು ಸೋನಿಯಾ ಗಾಂಧಿಯವರ ಮಧ್ಯೆ ಒಂದು ಹಣಾಹಣಿ ನಡೆಯಿತು ಬಳ್ಳಾರಿಯಲ್ಲಿ 99ರಲ್ಲಿ. ಇಡೀ ದೇಶ ಚರ್ಚೆ ಮಾಡಿದಂತಹ ಒಂದು ಉಪಚುನಾವಣೆ ಅದು. ಅದರಲ್ಲಿ ನನಗೆ ಸುಷ್ಮಾ ಸ್ವರಾಜ್ ಅವ್ರ ಪರವಾಗಿ ಎಲ್ಲ ಕಡೆ ನಾನು ಕ್ಯಾಂಪೇನ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಹಾಗಾಗಿ ನಾನು ಚಂದ್ರು ಅವ್ರಿಗೆ ಹೇಳಿದ್ದೆ. ಚಂದ್ರು ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಬಳ್ಳಾರಿಲಿ ಸುಮಾರು ದಿವಸ ಇದ್ದು ಕೆಲಸ ಮಾಡಿ ಬಂದಿದ್ದ ಅನುಭವ. ಮೊನ್ನೆ ರಾಮಚಂದ್ರ ಗೌಡರು ಈ ನನಗೆ ಉಪಾಧ್ಯಕ್ಷರ ಸ್ಥಾನ ಘೋಷಣೆ ಆದಮೇಲೆ ಹೇಳಿದ್ರು, ನೆನಪಿದ್ಯಾ ನಾವೆಲ್ಲ ಅವಾಗ ಒಟ್ಟಿಗೆ ಕೆಲಸ ಮಾಡಿದ್ವಿ ಅಂತ. ಹಾಗೆ ಶುರುವಾಗಿದ್ದು, ಆದರೆ ಸಕ್ರಿಯವಾಗಿ ಈಗ ಸುಮಾರು 11 ವರ್ಷಗಳಾಗಿವೆ.
ಹೊಸ ಟೀಮು, ಹೊಸ ಕ್ಯಾಪ್ಟನ್ನು ಹಾಗೂ ನೀವು ಅದರ ಒಬ್ಬ ಪ್ರಮುಖ ಸದಸ್ಯರು, ಹೇಗನ್ನಿಸುತ್ತೆ? ದೊಡ್ಡ ಜವಾಬ್ದಾರಿ ಇದೆ. ಲೋಕಸಭಾ ಅನ್ನೋದೇ ಒಂದು ದೊಡ್ಡ ಚಾಂಪಿಯನ್ಶಿಪ್ಪು ಅಥವಾ ಟೂರ್ನಮೆಂಟ್ ಅನ್ಕೋಬೋದು. ಆ ಟೂರ್ನಮೆಂಟಲ್ಲಿ ನೀವು ಗೆಲುವು ಸಾಧಿಸಬೇಕು, ಟ್ರೋಫಿ ನಿಮ್ಮದಾಗಬೇಕು. ಆ ಗುರುತರ ಜವಾಬ್ದಾರಿ ನಿಮ್ಮ ಒಂದು ಟೀಮ್ ಮೇಲಿದೆ.
ನಿಜ, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ. ಕಾರ್ಯಕರ್ತರು ಸತತವಾಗಿ ಕೆಲಸ ಮಾಡ್ತಾ ಇದ್ದರೆ ಮನ್ನಣೆ ಮತ್ತು ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ನೀವು ಮಾಡಿದ ಕೆಲಸಕ್ಕೆ ಫಲ ಪ್ರಾಪ್ತಿಯಾಗುತ್ತೆ. ನಾನು ಅದೇ ಅಂತ ಅಂದ್ಕೋತೀನಿ. ಈಗಿನ ಈ ಉಪಾಧ್ಯಕ್ಷ ಸ್ಥಾನ ಏನು ನನಗೆ ಕೊಟ್ಟಿದ್ದಾರೆ ಅದು ಅದೇ ರೀತಿಯಾಗಿ ಸಕ್ರಿಯವಾಗಿ ಕೆಲಸ ಮಾಡಿದಂತಹ ಅನೇಕರು ನಮ್ಮ ತಂಡದಲ್ಲಿ ಇವಾಗಿದ್ದಾರೆ. ನಮ್ಮ ತಂಡದ ನಾಯಕತ್ವವನ್ನು ವಿಜಯೇಂದ್ರ ಅವರು ವಹಿಸ್ಕೊಂಡಿದ್ದಾರೆ. ಅವ್ರದ್ದೇ ತಗೊಳ್ಳೋದಾಗಿದ್ದರೆ ಅವರು ಕೂಡ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರಾಗಿದ್ದವರು. ಅದಾದ ಮೇಲೆ ಯುವ ಮೋರ್ಚಾದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಅದಾದಮೇಲೆ ರಾಜ್ಯ ತಂಡದಲ್ಲಿ ಉಪಾಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಹಲವು ವರ್ಷಗಳ ರಾಜಕೀಯ ಅನುಭವ ಇದೆ. ಅವರು ನೇತೃತ್ವವನ್ನು ವಹಿಸ್ಕೊಂಡಿರೋದು ಒಂದು ಹೊಸ ಚೇತನವಾಗಿದೆ. ಯಾಕೆಂದರೆ ಯೌವನ ತುಂಬಿ ತುಳುಕಾಡ್ತಾ ಇದೆ ಅಂತ ಹೇಳಬಹುದು. ಇಡೀ ತಂಡದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಪಾಲು ಸುಮಾರು 50 ವರ್ಷಕ್ಕೆ ಕೆಳಗಿನವರೇ ಇದ್ದಾರೆ. ಹಾಗಾಗಿ ರಾಜಕೀಯದಲ್ಲಿ ಸಾಮಾನ್ಯವಾಗಿ ಅದು ಕಷ್ಟ. ಆದರೆ ಭಾರತೀಯ ಜನತಾ ಪಕ್ಷ ಅದನ್ನು ಆಲೋಚನೆ ಮಾಡಿನೇ ಮಾಡುತ್ತೆ ಆ ಥರ ತಂಡಗಳನ್ನ ಕಟ್ಟೋದು. ಹಾಗಾಗಿ ಬಹಳ ಬಹಳ ಉತ್ಸಾಹ ಇದೆ. ನೀವು ಹೇಳಿದ ಹಾಗೆ ಲೋಕಸಭೆಯ ಚುನಾವಣೆ ಒಂದು ನಮ್ಮ ಮುಂದೆ ಈಗ ಸದ್ಯ ಇರುವಂತಹ ಬಹಳ ದೊಡ್ಡ ಒಂದು ಸವಾಲು. ಮೋದಿಯವರ ಕಾರ್ಯಕ್ರಮಗಳು, ಮೋದಿಯವರ ಕೆಲಸ ನಮಗೆ ಸಾಥ್ ಕೊಡ್ತಾ ಇರೋದ್ರಿಂದ ನಮಗೆ ಪರಿಶ್ರಮ ಒಂದು ವಹಿಸಿದ್ರೆ ಸಾಕು ಅಂತ ಅನ್ಸುತ್ತೆ. ಮತ್ತು ಹೆಚ್ಚು ಹೆಚ್ಚು ಸೀಟನ್ನು ಗಳಿಸೋದಷ್ಟೇ ನಮ್ಮ ಗುರಿಯಾಗಿದೆ. ಗೆಲುವು ಅನ್ನೋದು ಸಿದ್ಧ, ಆದರೆ ಹೆಚ್ಚು ಸೀಟ್ ಗೆಲ್ಲಬೇಕು. ಮತ್ತು ದಕ್ಷಿಣ ಭಾರತದಿಂದ ಕರ್ನಾಟಕ ಮಾಡುವಷ್ಟು ಕಾಂಟ್ರಿಬ್ಯೂಷನ್ ಕೇಂದ್ರದ ಪಾರ್ಲಿಮೆಂಟ್ಗೆ ಬೇರೆ ರಾಜ್ಯಗಳಿಂದ ಭಾಜಪದಿಂದ ಅಷ್ಟು ಆಗೋದಿಲ್ಲ. ಹಾಗಾಗಿ ಕರ್ನಾಟಕದ ಮೇಲೆ ಇನ್ನೂ ಹೆಚ್ಚು ಜವಾಬ್ದಾರಿ ಇದೆ.
ಯಾಕಂದರೆ ದಕ್ಷಿಣ ಭಾರತ ಅಂದ ತಕ್ಷಣ ಬಿಜೆಪಿಗೆ ಹೆಚ್ಚು ಹೋಪ್ಸಿರೋದು ಕರ್ನಾಟಕ ಮಾತ್ರ.
ಹೌದು ಹೌದು
ಇನ್ನೂ ತಮಿಳುನಾಡಾಗಲಿ ಕೇರಳ ಆಗಲಿ ಅಲ್ಲಿ ಕ್ರ್ಯಾಕ್ ಮಾಡಲಿಕ್ಕೆ ಆಗಿಲ್ಲ.
ಹೌದು ಹೌದು. ಕರ್ನಾಟಕ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರೆ. ಆ ವಿಷಯದಲ್ಲಿ ನಿಜ. ನಾವು ಈ ಕಳೆದ ಬಾರಿ 2019ರಲ್ಲಿ 25 ಲೋಕಸಭೆ ಸೀಟ್ನ ಕೊಟ್ಟಿದ್ದೇವೆ. ಈ ಬಾರಿ 28ಕ್ಕೆ 28 ಸಾಧ್ಯನಾ ಅನ್ನುವ ಪ್ರಯತ್ನದಲ್ಲಿ ಎಲ್ಲರೂ ಇದ್ದೀವಿ.
ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಸೆಟ್ ಬ್ಯಾಕ್ ಆಯಿತು. ಏನು ಕೇಂದ್ರದ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ಏನು ನಿರೀಕ್ಷೆ ಮಾಡಿದರು ಅಷ್ಟೊಂದು ಸ್ಥಾನಗಳು ಪರ್ಫಾರ್ಮೆನ್ಸು ಸಾಧನೆ ಮಾಡಲಿಕ್ಕೆ ಆಗಲಿಲ್ಲ.
ಹೌದು.
ಆ ನಂತರ ಒಂದು ರೀತಿಯ ಏನಂತಾರೆ ಈ ಮೌನ ಬಿಜೆಪಿ ಪಕ್ಷದಲ್ಲಿ ಆವರಿಸ್ತು. ಇವನ್ ಪ್ರತಿಪಕ್ಷ ನಾಯಕರಾಗ್ಬೋದು, ರಾಜ್ಯಾಧ್ಯಕ್ಷನ ಆಯ್ಕೆ ಆಗ್ಬೋದು, ತುಂಬ ಒಂದು 6 ತಿಂಗಳಷ್ಟು ಡಿಲೇ ಆಯಿತು. ಸೊ ಇವಾಗ ಅದಕ್ಕೆ ಒಂದು ಸ್ವಲ್ಪ ವೇಗ ಸಿಕ್ಕಿದೆ. ಸೊ ಇದರಲ್ಲಿ ನೀವು ಎಕ್ಸಲೇಟು ಗೇರ್ ಚೇಂಜ್ ಮಾಡ್ತಾ ಹೋದರೆ ಆ 28 ಸೀಟು ಗೆಲ್ಲಲಿಕ್ಕೆ ಸಾಧ್ಯ ಅನಿಸುತ್ತಾ ನಿಮಗೆ? ಯಾಕಂತಂದರೆ ಆಲ್ರೆಡಿ ಒಂದು 10 ಲೋಕಸಭಾ ಸದಸ್ಯರು ನಾನಾ ಕಾರಣಗಳಿಂದ ಈ ಬಾರಿ ಸ್ಪರ್ಧೆ ಮಾಡುವ ಸಾಧ್ಯತೆ ಇಲ್ಲ ಅಂತ ಚರ್ಚೆ ಆಗ್ತಾ ಇದೆ.
ಸ್ಪರ್ಧೆ ಯಾರು ಮಾಡ್ತಾರೆ ಮಾಡಲ್ಲ ಅನ್ನೋದು ಕೇಂದ್ರದ ನಾಯಕತ್ವ ತೀರ್ಮಾನ ಮಾಡುತ್ತೆ. ನಮ್ಮಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ಅನ್ನೋದು ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡುವಂತಹ ಸಶಕ್ತ ಒಂದು ಸಮಿತಿ. ಆ ಪಾರ್ಲಿಮೆಂಟ್ರಿ ಬೋರ್ಡಲ್ಲಿ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಇದ್ದಾರೆ. ಹಾಗಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಮಾಡಲ್ಲ ಅನ್ನೋದು ಕಾರ್ಯಕರ್ತೆಯಾಗಿ ನನಗೆ ಅದರ ಬಗ್ಗೆ ಆಲೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೋತೀನಿ. ಯಾರೇ ಅಭ್ಯರ್ಥಿಯಾಗಿ ಬಂದರೂ ಅವ್ರನ್ನ ಗೆಲ್ಲಿಸೋದಷ್ಟೇ ನಮ್ಮ ಗುರಿಯಾಗಿರುತ್ತೆ. ನೀವು ಹೇಳಿದ ಹಾಗೆ ನಿಜ, ವಿಧಾನಸಭಾ ಚುನಾವಣೆಯಲ್ಲಿ ನಮ್ಗೆ ಹಿನ್ನಡೆ ಆಗಿದ್ದನ್ನು ನಾವು ಒಪ್ಕೊಂಡಿದ್ದೀವಿ ಮತ್ತು ಎಲ್ಲೆಲ್ಲಿ ಯಾವ ಯಾವ ತಪ್ಪುಗಳು ನಡೆದಿದೆ ಅವುಗಳನ್ನ ಸರಿಪಡಿಸ್ಕೊಳ್ಳುವ ನಿಟ್ಟಿನಲ್ಲಿ ಅದು ಸಂಘಟನಾತ್ಮಕವಾಗಿ ಮತ್ತು ರಾಜಕೀಯವಾಗಿ ಎಲ್ಲೆಲ್ಲಿ ನಾವು ಎಡವಿದ್ದೀವಿ ಅನ್ನೋದನ್ನ ಸರಿಪಡಿಸ್ಕೊಂಡು ಮತ್ತೆ ಮುಂದಕ್ಕೆ ಸಾಗೋದೇ ಅಲ್ವಾ ಎಲ್ಲ ಪಕ್ಷಗಳ ಕರ್ತವ್ಯ ಮತ್ತು ಕೆಲಸ. ಭಾರತೀಯ ಜನತಾ ಪಕ್ಷ ಅದು ಸತತವಾಗಿ ಮಾಡ್ತಾ ಇರುತ್ತೆ. It's A 24/7 ಕೆಲಸ ಮಾಡ್ತಾ ಇರುವಂತಹ ಸಂಘಟನೆ. ಚುನಾವಣೆಗೆ ಮಾತ್ರ ಕೆಲಸ ಮಾಡ್ತೀವಿ ಅಂತಿಲ್ಲ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಆಕ್ಟಿವ್ ಆಗಿರುತ್ತೆ, ನಿತ್ಯ ಯಾವುದೋ ಒಂದು ಸಭೆ ನಡೀತಾನೆ ಇರುತ್ತೆ.
ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸ್ವತಃ ಮೋದಿ ಅವರು JDSನ ಕಾಂಗ್ರೆಸ್ನ ಬಿ ಟೀಮ್ ಅಂತ ಟೀಕೆ ಮಾಡಿದರು. ಈ ಸಾರಿ ಅದೇ JDS ಜೊತೆಗೆ ನೀವು ಮೈತ್ರಿ ಮಾಡ್ಕೊಳ್ತಾ ಇದ್ದೀರಾ. ಸೊ ಇದನ್ನು ಹೇಗೆ ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ? ಆಗ ಕಾರ್ಯಕರ್ತರಾಗಿರ್ಬೋದು, ಜೊತೆಗೆ ಜನ ಆಗಿರ್ಬೋದು.
ನನಗನ್ಸುತ್ತೆ ಮೋದಿಯವರ ರಾಜಕೀಯ ಚಾಣಾಕ್ಷತೆ ಏನಿದೆ ಅದಕ್ಕೆ ಸರಿಸಾಟಿ ಇನ್ನೊಬ್ಬರಿಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ. ಅವರು ಸತತವಾಗಿ ಬೇರೆ ಬೇರೆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಒಂದು ರಾಜಕೀಯ ಒಂದು ಕ್ರಮವನ್ನು ಅಥವಾ ಒಂದು ರಾಜಕೀಯ ಒಂದು ನಿರ್ಧಾರವನ್ನು ಮಾಡ್ತಾರೆ.
ನಿರ್ಧಾರ.
ಅದರಲ್ಲಿ ಕಳೆದ ಬಾರಿ ಏನಾಗಿತ್ತು ಅನ್ನೋದು ನೀವು ಅದಕ್ಕಿಂತ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. 2018ರಲ್ಲಿ ಏನಾಯಿತು, ನಮ್ಗೆ ಅತಿ ಹೆಚ್ಚು ಸೀಟ್ಗಳು ಗೆದ್ದಿದ್ವಿ ನಾವು, ಬಹುಮತ ನಮಗೆ ಸಿಕ್ಕಿತ್ತು, ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ನಾವಾಗಿದ್ವಿ. ಆದರೆ JDS ಮತ್ತು ಕಾಂಗ್ರೆಸ್ ಸೇರ್ಕೊಂಡು ಸರ್ಕಾರ ರಚನೆ ಮಾಡಿತ್ತು. ಆ ಪರಿಸ್ಥಿತಿ ಹಾಗಿತ್ತು. ಇವತ್ತಿನ ಪರಿಸ್ಥಿತಿಯಲ್ಲಿ JDS ನಮಗೆ ಜೊತೆಲಿ ಬರೋದು ಸರಿ ಇದೆ ಅಂತ ಅವ್ರಿಗನ್ಸುತ್ತೆ. ಹಾಗಾಗಿ ಅದು ಆ ನಿರ್ಧಾರವನ್ನು ತಗೊಂಡಿದ್ದಾರೆ.
JDSಗೆ ಹೆಚ್ಚು ಬಿಜೆಪಿ ಅಗತ್ಯ ಇತ್ತ ಅಥವಾ ಬಿಜೆಪಿಗೆ JDS ಅಗತ್ಯ ಇತ್ತ?
ಒಂದು ಅಲಯನ್ಸ್ನಲ್ಲಿ ಇದು ಕೊಡೋದು ತಗೊಳ್ಳೋದು ಇದ್ದೇ ಇರುತ್ತೆ. ಯಾರಿಗೆ ಯಾರ ಅಗತ್ಯ ಇದೆ ಇಲ್ಲ ಅನ್ನೋದು ಹೀಗೆ ಕೂತ್ಕೊಂಡು ಚರ್ಚೆ ಮಾಡೋಕ್ಕಾಗೋದಿಲ್ಲ. ಅದು ಪ್ರತ್ಯೇಕವಾಗಿ ಆ ಸೀಟು, ಅಲ್ಲಿರುವಂತಹ ವೋಟರ್ಸು, ಅಲ್ಲಿರುವಂತಹ ವೋಟಿಂಗ್ ಪ್ಯಾಟರ್ನು, ಈ ಹಿಂದೆ ಯಾರು ಗೆದ್ದಿದ್ರು, ಮತ್ತು ಅಲ್ಲಿರುವಂತಹ ಬೇರೆ ಬೇರೆ ವರ್ಗಗಳು, ಬೇರೆ ಬೇರೆ ಜನಾಂಗಗಳು, ಇದೆಲ್ಲ ಬಹಳ ನಿಮಗೆ ಗೊತ್ತಿಲ್ಲದೆ ಇರೋ ಅರಿಥಮೆಟಿಕ್ ಏನಿದೆ ರಾಜಕೀಯದಲ್ಲಿ.
ಆದರೆ ಈ ಒಕ್ಕಲಿಗ JDS ಮೇಲೆ ಬಿಜೆಪಿ ಹೆಚ್ಚು ಅವಲಂಬಿತ ಆಗ್ತಾ ಇರೋದು ಒಕ್ಕಲಿಗ ಬೆಲ್ಟ್ ಏನಂತ ಹೇಳ್ತೀವಿ ನಾವು, ಅಲ್ಲಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು.
ಹಳೆ ಮೈಸೂರು
ಅಲ್ಲಿ ಸ್ವಾಭಾವಿಕವಾಗಿ ಬಿಜೆಪಿ ಸ್ವಲ್ಪ ವೀಕ್ ಇದೆ. ಆ ಕಾರಣಕ್ಕೆ JDS ಜೊತೆಗೆ ಒಂದು ಮೈತ್ರಿ ಆಗಿದೆ. ಸೊ ಈ ಕಳೆದ ಬಾರಿ ಕೂಡ ಅದು ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಅದೊಂದಷ್ಟೊಂದು ಬಿಂಬಿತ ಆಗಲಿಲ್ಲ, ಸ್ವತಃ JDSಗೆ ದೊಡ್ಡ ಸೆಟ್ ಬ್ಯಾಕ್ ಆಗಿತ್ತು. ಸೊ ಈ ಲೋಕಸಭೆ ಚುನಾವಣೆಯಲ್ಲಿ ಈ ಒಂದು ಕೇವಲ ಒಂದು 6-7 ತಿಂಗಳ ಅವಧಿಯಲ್ಲಿ ಸೊ ಮತದಾರರ ಮನಸ್ಸು ಬದಲಾಗಿದೆ ಅನಿಸುತ್ತಾ ನಿಮಗೆ?
ನೋಡಿ, ಈ ಲೋಕಸಭಾ ಚುನಾವಣೆಯನ್ನ ನಾನು ಪ್ರತ್ಯೇಕವಾಗಿ ನೋಡ್ತೀನಿ. ಇದನ್ನ ವಿಧಾನಸಭಾ ಚುನಾವಣೆಗೆ ನಾವು ಹೋಲಿಸಿ ನೋಡೋಕ್ಕಾಗಲ್ಲ. ಕಾರಣ ಇಷ್ಟೇ, ಲೋಕಸಭೆಯಲ್ಲಿ ನಮ್ಮ ಎದುರಿಗಿರೋದು ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರು ಕೊಟ್ಟಿರುವಂತಹ ಕಾರ್ಯಕ್ರಮಗಳು. ಆ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಜನರ ಹತ್ರ ಹೋಗ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರ ಯಾವುದಾದ್ರೂ ಒಂದು ಕಾರ್ಯಕ್ರಮದಿಂದ ಸ್ಪರ್ಶ ಆಗದೇ ಇರುವಂತಹ ಒಬ್ಬ ಭಾರತೀಯನೂ ಇಲ್ಲ ಅನ್ನೋದನ್ನ ನಾನು ಖಡಾಖಂಡಿತವಾಗಿ ಹೇಳ್ತೀನಿ. 100ಕ್ಕೂ ಹೆಚ್ಚು ಸ್ಕೀಮ್ಸ್ ಇದೆ, ಹೆಸರು ಹೇಳ್ತಾ ಹೋದರೆ. ಆದರೆ ಯಾವುದೋ ಒಂದು ಸ್ಕೀಮಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಫಲಾನುಭವಿ ಆಗದೇ ಇರುವಂತಹ ಭಾರತೀಯ ಇವತ್ತಿಲ್ಲ. ಹಾಗೆ 140 ಕೋಟಿ ಜನರನ್ನು ಅವರು ಸ್ಪರ್ಶಿಸಿದ್ದಾರೆ. ಅವ್ರು ಮಾಡಿರೋ ಕೆಲಸವನ್ನು ನಾವಿಟ್ಕೊಂಡು ಹಳೆ ಮೈಸೂರಾಗಲಿ ಒಟ್ಟು ಕರ್ನಾಟಕದಲ್ಲಾಗಲಿ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಅದು ಎಲ್ಲ ಕಡೆನೂ ಫಲಪ್ರದವಾಗಿರುತ್ತೆ ಅಂತ ನನಗನ್ಸುತ್ತೆ.